ಭಗವದ್ಗೀತೆ ಅಧ್ಯಾಯ ಒಂದು ಶ್ಲೋಕ ಹದಿನೇಳು. ಶ್ಲೋಕ: ಕಾಶ್ಯಶ್ಚ ಪರಮೇಶ್ವಾಸಃ ಶಿಖಂಡಿ ಚ ಮಹಾರಥಃ ಧೃಷ್ಟದ್ಯುಮ್ನೋ ವಿರಾಟಶ್ಚ ಸಾತ್ಯಕಿಶ್ಚಾಪರಾಜಿತಃ. ಅರ್ಥ: ಅತ್ಯುತ್ತಮ ಧನುರ್ಧಾರಿಯಾದ ಕಾಶಿರಾಜ, ಮಹಾರಥಿಯಾಗಿರುವ ಶಿಖಂಡಿ, ಧೃಷ್ಟದ್ಯುಮ್ನ, ವಿರಾಟ ಮತ್ತು ಅಪರಾಜಿತನಾದ ಸಾತ್ಯಕಿ. ಇವರು ತಮ್ಮ ಶಂಖಗಳನ್ನು ಊದಿದರು. ವಿವರಣೆ: ಪಾಂಡವ ಪಕ್ಷದ ಶೂರಯೋಧರು ಶಂಖನಾದ ಮಾಡಿದರು. ಕಾಶಿರಾಜ ಮಹಾನ್ ಧನುರ್ಧಾರಿ, ಆತ್ಮವಿಶ್ವಾಸದ ಪ್ರತೀಕ. ಶಿಖಂಡಿ ಮಹಾರಥಿ, ಭೀಷ್ಮನ ವಿರುದ್ಧ ಹೋರಾಟಕ್ಕೆ ಸಿದ್ಧನಾದ ಯೋಧ. ಧೃಷ್ಟದ್ಯುಮ್ನ ದ್ರೌಪದಿ ಸಹೋದರ, ಅಗ್ನಿಯಿಂದ ಹುಟ್ಟಿದ ಶೂರ. ವಿರಾಟ ಪಾಂಡವರು ಅಜ್ಞಾತವಾಸದಲ್ಲಿದ್ದ ರಾಜನ ಪರಾಕ್ರಮಿ ಸೇನಾಧಿಪತಿ. ಸಾತ್ಯಕಿ ಯಾದವ ವಂಶದ ಶೂರ, ನಿಜವಾದ ಅಪರಾಜಿತ. ಈ ಶಂಖನಾದದ ಪ್ರಭಾವ: ಪಾಂಡವರ ಪರ ನಿಂತ ಶೂರರ ಶಕ್ತಿಯನ್ನು ಕೌರವರು ಸ್ಪಷ್ಟವಾಗಿ ಕಂಡರು. ಯುದ್ಧದಲ್ಲಿ ಧರ್ಮಪಕ್ಷದ ಭಾರೀ ಸಿದ್ಧತೆಯ ಪ್ರತ್ಯಕ್ಷ ಉದಾಹರಣೆ. ಪಾಂಡವರ ಶಕ್ತಿ ಕೇವಲ ಐದು ಮಂದಿಯಲ್ಲಿ ಸೀಮಿತವಾಗಿರಲಿಲ್ಲ. ಅವರನ್ನು ಬೆಂಬಲಿಸುವ ಶೂರ ಯೋಧರ ಬಲ ದೊಡ್ಡದಾಗಿತ್ತು. ಜೀವನ ಪಾಠ: ಯುದ್ಧ ಅಥವಾ ಜೀವನ ಗೆ ಸಹಾಯಕರಿಗೆ ಶಕ್ತಿಯ ಗುಂಪಿಗೆ ಅಗತ್ಯವಿದೆ. ಧರ್ಮಪಕ್ಷಕ್ಕೆ ಸದಾ ಶಕ್ತಿಶಾಲಿ ಅನುಯಾಯಿಗಳ ಬೆಂಬಲವಿರುತ್ತದೆ. ನಮ್ಮ ದೃಢ ನಿಶ್ಚಯ ಮತ್ತು ಧೈರ್ಯವು ಭಯವನ್ನು ಜಯಿಸುತ್ತದೆ. ಸಂದೇಶ: ಧರ್ಮಪಕ್ಷದ ಶೂರರು ಒಗ್ಗೂಡಿದಾಗ ಅವರ ಶಕ್ತಿ ಅಜೇಯ.